ಅಯ್ಯೋ ಗೌರಿ, ನಿನ್ನ ಮನೆ ಹತ್ರ ಇದೆಯೋ ಇಲ್ವೋ ಅನ್ಕೊ ಬಂದೆ ಕಂತಾಯಿ, ಹೆಂಗೋ ಇದೆಯಲ್ಲ. ಓ ಯಾಕೆ ಭಾಗ್ಯಕ್ಕ? ಅಯ್ಯೋ ಐಕ್ಳು ಕಾಲೇಜ್ಗೆ ಸ್ಕೂಲ್ಗೆಲ್ಲ ಹೋಯ್ತವಲ್ಲವ, ಬೆಣ್ಣೆ ಕುಸ್ಕೋಗದಂತ ಬಂದೆ ಕಂತಾಯಿ. ನಿಮ್ಮನೆ ಒಂದು ಐಸರ್ ಬೆಣ್ಣೆ ಇಟ್ಟಿದೀಯಾ? ಏ ಯಾಕೋ ನಮ್ಮ ಮನೆ ಅಂತ ಬೆಣ್ಣೆ ಆಯ್ತಕ್ಕ? ಏ ನಮ್ಮ ಹಸ ನಿಂತೋಗ ಆಳೆ ಎರಡು ತಿಂಗ್ಳಾಕ್ ನಿಲ್ಲಕ್ಕ ಗಬ್ಬ ಆಗೈತೆ, ನಿಲ್ಲಿಸ್ಬಿಟ್ಟ ಕನಕ ಏಳುವರೆ ತಿಂಗ್ಳಿಗೆಯ ಬೆಣ್ಣೆ ಇಲ್ಲ, ಇದ್ದಿದ್ರೆ ಕೊಡ್ತಿದ್ದಿಲ್ವಾ? ಬೆಣ್ಣೆ ಬೇಕಾಗಿತ್ತು ಕಣವ, ನೀನು ಕಡಿತಿದಲ್ಲ ಇರ್ಬೋದು ಅನ್ಕೊಂಡು ಬಂದೆ. ಯಾರು ಇಕ್ಕೋರ್ ಗೊತ್ತಾ ನಿಂಗೆ? ಯಾರು ಗೊತ್ತಿಲ್ವಲ್ಲಕ್ಕ. ಏನ್ರಲ್ಲೇ ತಾಯಿ ಬೆಣ್ಣೆ ಗಿಣ್ಣೆ ಅಂತ ಮಾತಾಡ್ತಾ ಇದೀರಲ್ಲ? ಓ ಬೋರಮ್ಮ, ಅಯ್ಯೋ ಅಮ್ಮ ಅದು, ಅಯ್ಯೋ ಇವಳು ಗೌರಿ ಬೆಣ್ಣೆ ಕಡಿತಿದ್ಲಲ್ಲಮ್ಮ ಅವಾಗೆಲ್ಲವ, ಅದಕ್ಕೆ ಅವ್ರ ಮನೆ ಬೆಣ್ಣೆ ಗಿಣ್ಣೆ ಆಯ್ತಾ ಅಂತ ಕೇಳಕ್ ಬಂದಿದೆ ಕಣಮ್ಮ. ಓ ಏನ್ ತಾಯಿ ಇದ್ದಕ್ಕಿದ್ದಂಗೆ ಬೆಣ್ಣೆ ಇವಾಗ? ಅಯ್ಯೋ ಅಮ್ಮ, ನಮ್ಮ ಮೈಕ್ಳು ಸ್ಕೂಲ್ಗೆ ಹೋಯ್ತವಲ್ಲಮ್ಮ, ಏನು ನಾಯಿ ಆದಂಗೆ ಆಗವೆ ಸರಿಯಾಗಿ ಉಂಡಂಗೆ. ಅದಕ್ಕೆ ಒಂಚೂರು ಬೆಣ್ಣೆ ಗಿಣ್ಣೆ ಇಕ್ಸಿ ತುಪ್ಪ ಕಾಯಿ ಮಾಡಿ ಕದ ಅಂತ ಕಣಮ್ಮ ಐಕ್ಳಿಗೆ. ನೋಡಕ್ಕಾಯ್ತಾ ಅಲ್ಲ ಕಣಮ್ಮ, ಕಣ್ಣಲ್ಲಿ ಹಂಗ ಕೂತವೆ. ಕಣ್ಮಗ ನನ್ನ ಮೊಮ್ಮಕ್ಕಳು ಹಂಗೆ ಆಗವೆ. ಯಾವಾರ ಸ್ಕೂಲ್ಗೆ ಹೋದ್ರೆ ಅವೇನು ನೆಟ್ಕೊಂಡವ, ಓದೋದು ಓದೋದು ಅನ್ಕೊಂಡು ಕೂತ್ಕೋತವೆ. ಅಯ್ಯೋ ಈ ಕಾಲದ ಐಕ್ಳೆ ಹಂಗೆ ಅಲ್ವಾ ಬೋರಮ್ಮ, ಯಾವ ತಾನೇ ನೆಟ್ಕೊಂಡವು. ಅಯ್ಯೋ ರಾಮ, ಆಟ ಆಡೋದು ಓದೋದು, ಆಟ ಆಡೋದು ಓದೋದು, ಮನೆ ಕೆಲಸನೂ ಮುಟ್ಟಕ್ಕಿಲ್ಲ ಕಣಮ್ಮ. ಕಂತಾಯಿ ಐಕ್ಳುಗಳು ಬರೀ ಓದೋದು ಓದೋದು ಅದೇ ಸೌದೋ ಕೂತ್ಕೋತವೆ. ನೀನೇನಾರು ಬೆಣ್ಣೆ ಇಟ್ಟಿದ್ಯಮ್ಮ? ಓ ಇಲ್ಲ ಕಂತಾಯಿ, ಮಾಡ್ತಿದ್ದೆ ಬೆಣ್ಣೆಯ ಆ ಕಾಲದಲ್ಲಿ, ಈಗ ನಂಗೆಲ್ಲ ಆದದ. ಅಯ್ಯೋ ಯಾ ಬೆಣ್ಣೆನೂ ಇಲ್ಲ ಏನೂ ಇಲ್ಲ ಕಣವ, ಯಾವಾಗಲೂ ಈ ಬೋರಮ್ಮ ಬಿಟ್ಬಿಟ್ಲು. ಓ ಈಗಲೂ ತಕಮ್ಮ ಒಂದು ಎಮ್ಮೆಯ ತಕೊಂಡ್ ಮಾರು. ಅಯ್ಯೋ ಆದದ ತಾಯಿ ಇವಾಗ ನನ್ನ ಕೈಲಿ ಮೊದಲು ಶಕ್ತಿ ಇಲ್ಲ ಕಂತಾಯಿ. ಓ ಸೀವನ್ ಮಾಡ್ತಿದ್ನ ಆಗ, ಬೇಕಾದರೆ ಹೋಗಿ ನಿಮ್ಮ ಅತ್ತೆ ಕೇಳು ಹೆಂಗೆ ಬೆಣ್ಣೆ ಕಡಿತಿದ್ಲಿ ಈ ಬೋರಮ್ಮ ಅಂತ. ನಾವು ಏನು ಬೋರಮ್ಮನ ಬೆಣ್ಣೆ ಅಂದರೆ ಏನು ಸಾಮಾನ್ಯ ಅಲ್ಲ. ಏ ಒಂದೊಂದು ಉಂಡೆನೆಯ ಒಂದೂವರೆ ಕೆ ಜಿ ಬರವಂತೆ. ಹಾಗೆಲ್ಲವ ಒಂದು ಕಲ್ಲು ಇಟ್ಬಿಟ್ಟು ತೂಕ ಮಾಡವಲ್ವವ. ಈಗ ಕೆ ಜಿ ಲೆಕ್ಕ ಬಂದಿರೋದು. ಆಗ ಕಲ್ಲು ಮಡಗಿ ಕಲ್ಲಲ್ಲಿ ತೂಕ ಕೊಡವು. ಹ್ಞೂ ಕಣಮ್ಮ, ನಾನು ಕೇಳಿವ್ನಿ. ಏನೋ ಅಜ್ಜಿಯರೆಲ್ಲವ ಹಂಗೆ ಅಲ್ವಮ್ಮ, ಕಲ್ಲ ಕಣ್ಣು ಗುರ್ತಿಗೆ ಕಲ್ಲು ಮಡಿಕೊಂಡಿದ್ರು ಕಣಮ್ಮ, ರೌಂಡು ಉಂಡೆ ಕಲ್ಗಳ. ಕಂತಾಯಿ ನಿಜಾನೇಯ. ಅಲ್ಲ ಇಷ್ಟು ದೊಡ್ಡ ಊರಾಗಿ ಅಮ್ಮ ಒಬ್ರು ಬೆಣ್ಣೆ ಕಡಿಯಕ್ಕಿಲ್ವಲ್ಲಮ್ಮ, ಯಾರ ಹತ್ರ ಕೇಳನ್ ಬೆಣ್ಣೆಯ? ಓ ಯಾಕೆ ಕಡಿಯಕ್ಕಿಲ್ವವ, ಯಾಕೆ ಕಡಿಯಕ್ಕಿಲ್ಲ, ಕಡಿತಾರೆ, ನಿಂಗೆ ಗೊತ್ತಿಲ್ಲ ಅಷ್ಟೇಯ. ನಿಮ್ಮ ಅತ್ತೆನೇ ಕಳ್ಸುವೆ, ಇಸ್ಕ ಬರಳಲ್ಲ. ಅಯ್ಯೋ ಅಮ್ಮ, ಅವ್ರಿಗೆ ಹೇಳಿದ್ರೆ ಅರ್ಧ ಕೊಸರಾಡ್ಕೊಂಡು ಎಲ್ಲ ನಾನೇ ಮಾಡ್ಬೇಕು ನಾನೇ ಮಾಡಬೇಕು ಅಂತಾರೆ. ಅದಕ್ಕೆ ಅತ್ತಾಗೆ ನಂಗೂ ಓಡಾಡ್ದಂಗೆ ಆಯ್ತದೆ ಕೇಳ್ದಂಗೂ ಆಯ್ತದೆ ಅಂತ ಬಂದೆ ಕಣಮ್ಮ. ಸರಿ ಕಂತಕ್. ಯಾರು ಗೊತ್ತಿದ್ರೆ ಹೇಳಮ್ಮ ಮತ್ತೆ, ಹೋಗ ಅವ್ರ ಮನೇಲೆ ಕೇಳ್ತೀನಿ. ಅಯ್ಯೋ ಮಗ, ನಂಗೊಬ್ರು ಗೊತ್ತು, ಅವಳೇನು ಬೇರೆಯವಳಲ್ಲ, ನನ್ನ ಚಿಕ್ಕಮ್ಮನ ಮಗಳೆಯ. ಕಡೀತಾಳೆ, ಹೋಗಿ ಇಸ್ಕತೀಯಾ? ಓ ನಾಗಮ್ಮ ಗೊತ್ತು ಕಣಮ್ಮ. ಓ ಬೋರಮ್ಮ, ಓ ನಾಗಮ್ಮ ನಿನ್ ತಂಗಿಯಾ? ನಂಗೆ ಗೊತ್ತೈತಿಲ್ಲ ಕಣಮ್ಮ.
ಅಯ್ಯೋ ಆ ಮುಂಡೆ ನನ್ನ ತಂಗಿನೇ, ಆ ಮುಂಡೆದು ನನ್ನ ತಂಗಿನೇ ಮಾತಾಡ್ಸಕ್ಕಿಲ್ಲ ಕಣವ, ಅವಳು ನಾನು ಮಾತಾಡಕ್ಕಿಲ್ಲ. ಅಯ್ಯೋ ನನ್ನ ಮಲ್ತಾಯಿ ಮಗಳಲ್ವ ಅವಳು, ಮಾತಾಡಕ್ಕಿಲ್ಲ ಮುಂಡೆದು. ಯಾವಾಗಲೂ ಮಾತಾಡಕ್ಕಿಲ್ವಮ್ಮ ಹಂಗಾದ್ರೆ ನೀವು? ಅಯ್ಯೋ ಮದುವೆ ಆದಮೇಲೆ ಚೇಂಜ್ ಆಗ್ಬಿಟ್ಲು ಕಣವ, ಚೇಂಜ್ ಆಗ್ಬಿಟ್ಲು. ಅಯ್ಯೋ ಬಿಡಮ್ಮ, ಏನು ಮಾಡೋಕ್ಕಾಗದು, ಕಾಲ ಬಂದಾಗ ಒಂದಾಯ್ತಿರಿ. ಅಯ್ಯೋ ಅವ ನಾನು ಅವಳ ಮನೆಗೆ ಹೋಗಿಲ್ಲ, ಅವಳು ನನ್ನ ಮನೆಗೆ ಬರೋಕಿಲ್ಲ. ನೋಡದ ಬಿಡು, ಮುಂದೆ ಬರೋದು ಯಾರ್ಕಂಡವ್ರೆ ಅಲ್ವಾ? ಕಣಮ್ಮ ನಿಜನೇಯ. ಏ ನಿನ್ನ ಮೊಮ್ಮಕ್ಳು ಎಷ್ಟಿದಾರಮ್ಮ? ನಿನ್ನ ಮಗಳು ಮಕ್ಕಳು? ಯಾಕೆ ತಾಯಿ ನಿಂಗೆ ಗೊತ್ತಿಲ್ವಾ? ಅವತ್ತು ನಿಮ್ಮ ಮನೆ ತವೆ ಆಟ ಆಡ್ತಿದ್ವಲ್ಲ ನಿನ್ನ ಐಕ್ಳ ಜೊತೆ. ಹ್ಞೂ ಓ ಅವರೇ ನಿನ್ನ ಮೊಮ್ಮಕ್ಕಳು? ಅಯ್ಯೋ ನಂಗೆ ಗೊತ್ತಾಗ್ಲಿಲ್ಲ ಕಣಮ್ಮ. ಅಯ್ಯೋ ಅವೇ ಕಣವ, ಎರಡು ಎಣ್ಣೆಕ್ಳು, ಎರಡು ಎಣ್ಣೆಕ್ಳು ಹಿಂದ್ಗಡೆ ಒಂದು ಗಂಡು ಮಗ ಆಯ್ತು ಕಣವ. ಅವಳು ಬೇಡ ಬೇಡ ನಂಗೆ ಎರಡು ಎಣ್ಣೆಕ್ಲೆ ಸಾಕು ಅಂತಿದ್ಲು. ಅಯ್ಯೋ ನಾನೇ ಅಯ್ಯೋ ಎಣ್ಣೆಕ್ಳಿದ್ರೆ ಮಗ ಕಷ್ಟ ಸುಖ ನೋಡೋರಿರಾಕಿಲ್ಲ, ಇನ್ನೊಂದು ಮಾಡ್ಕೊ ಮಾಡ್ಕೊ ಅಂದ್ಬಿಟ್ಟು ಹೆಂಗೋ ದೇವ್ರ ದಶೆಯಿಂದ ಗಂಡು ಮಗ ಹುಡ್ತು ಕಣವ. ಓ ಹೆಂಗೋ ಒಳ್ಳೇದೇ ಆಗೈತಲ್ಲ ಬಿಡಮ್ಮ. ಹ್ಞೂ ಕಂತಾಯಿ ಒಳ್ಳೇದಾಯ್ತು, ಹೆಂಗೋ ಒಳ್ಳೇದಾಯ್ತು. ಯಾರು ಆಡ್ಕೊಳ್ದಂಗೆ ನನ್ನ ಮಗಿಗೊಂದು ಗಂಡು ಮಗ ಹುಡ್ತು ಕಣವ. ಏ ಯಾರು ಯಾಕೆ ಆಡ್ಕತ್ತಿದ್ರಮ್ಮ ಹಂಗಾರೆ? ಲೋಕದಲ್ಲಿ ಎಣ್ಣೆ ಇಕ್ಲೆ ಇಲ್ವಾ? ಅಯ್ಯೋ ನಾವು ನಮ್ಮ ಅಪ್ಪಂಗೆ ಇಬ್ರು ಎಣ್ಣೆ ಇಕ್ಲೆ ಕಣಮ್ಮ. ಅಯ್ಯೋ ತಾಯಿ, ಇರೋರು ಆಡ್ಕೊಳ್ದಂಗೆ ಬಿಟ್ಟಾರವ, ಆಡ್ಕೊಳ್ದಂಗೆ ಇರ್ತಾರ. ಬೇರೆ ರೇಖವ ನನ್ನ ಸೊಸೆನೇ ಆಡ್ಕೊಳ್ಳೋಳು, ಎರಡು ಎಣ್ಣೆಯ ಎಣ್ಣೆಯ ಅಂತ. ಅವಳ ಮುಂದ್ಗಡೆ ಹೆಂಗೋ ನನ್ನ ಮಗಿಗೊಂದು ಗಂಡ ಆಯ್ತು ಕಣವ. ಅಮ್ಮ ಹೊಟ್ಟೆಲಿರೋದು ಯಾರು ಕಂಡವ್ರೆ, ಹೆಣ್ಣೋ ಗಂಡೋ ಅಮ್ಮ, ಮನೆಗೆ ಮಕ್ಕಳು ಬೇಕು ಅಷ್ಟೇ ಕಣಮ್ಮ. ಅಯ್ಯೋ ನೀನೇನು ಹೆಂಗೆ ಅಂತಿ ಮಗ, ಇಲ್ಲದೆ ಹೋದ್ರೆ ಗೊತ್ತಿರ್ತದ ಕಣವ ಅದ್ರ ಕಷ್ಟ. ಹ್ಞೂ ಸರಿ ಬಿಡಮ್ಮ ಆಯಿತು. ಅಯ್ಯೋ ಅಮ್ಮ ಟೈಮ್ ಆಯ್ತದೆ ಅಮ್ಮ, ಬರ್ತೀನಿ ಕಣಮ್ಮ. ನಿನ್ನ ತಂಗಿ ಮನೆಗೆ ಬೇರೆ ಹೋಗ್ಬೇಕು ಇನ್ನುವೇ, ಹೋಗ್ಬಿಟ್ಟು ಬೆಣ್ಣೆ ಕೇಳ್ಕೊಂಡು ಹೋಯ್ತೀನಿ ಕಣಮ್ಮ. ಸರಿ ಕಣವ, ಓಕೆ ಹೇಳು. ಆಯ್ತೆ ಕಂತೆ, ಸಾಕೊಳ್ಕಂತ ಒಂದು ನಾಲ್ಕೈದು ಎಮ್ಮೆನೆ ಕೊಡ್ತಾಳ್ಕಂತೆ. ಸರಿ ಕಣಮ್ಮ, ಓಕೆ ಹೇಳ್ತೀನಿ. ಬಿಡಮ್ಮ ಆಯಿತು.